ಹಾಯ್ ಗೈಸ್, ಇವತ್ತು ನಮ್ಮ ಮನೆ ಅಂಗಳದಲ್ಲಿ ಏನೆಲ್ಲ ತರಕಾರಿ ಇದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ನೋಡಿ, ಹಾಗಲಕಾಯಿ ಆಗಿದೆ, ಬಟ್ ಇದಿನ್ನೂ ಬೆಳೆದಿಲ್ಲ. ಇದು ಮೀಟರ್ ಅಲಸಂಡೆ. ನೋಡಿ ಎಷ್ಟು ಉದ್ದ ಇದೆ ಅಲ್ವಾ? ಇದು ಬಸಳೆ. ಇದು ದಾಳಿಂಬೆ ಗಿಡ. ಇದು ನಮ್ಮ watermelon plant. ಹಾಗೆ ಇದರಲ್ಲಿ ಈಗ ಹೂನು ಬಿಟ್ಟಿದೆ ಆ್ಯಂಡ್ ಆಲ್ಸೋ ಸಣ್ಣ ವಾಟರ್ಮೆಲನ್ ಕೂಡ ಆಗಿದೆ. ನೋಡಿ, ಇದು pumpkin plant. ಇದರಲ್ಲಿ ಪಂಪ್ಕಿನ್ ಆಗಿದೆ ನೋಡಿ. ಇದು ಬೆಂಡೆಕಾಯಿ ಗಿಡ. ನೋಡಿ, ಇದರಲ್ಲಿ ಹೂ ಬಿಟ್ಟಿದೆ, ಹಾಗೆ ಕಾಯಿನೂ ಆಗಿದೆ. ಇದು ನಮ್ಮ ಅಲೋವೆರಾ ಗಿಡ. ಇದು ಇನ್ನೊಂದು ಥರದ ಅಲಸಂಡೆ ಗಿಡ. ಇದು ತೊಂಡೆಕಾಯಿ ಗಿಡ.
Thank you for watching. And don't forget to subscribe.